ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ಮಾರನೇ ದಿವಸ ವರ್ಷ ವರ್ಷ ಏನ್ ಈ ಕುಸ್ತಿ ಪಂದ್ಯಾವಳಿ ಕಾರ್ಯಕ್ರಮ ನಡ್ಸ್ಕೊಂತ ಬರ್ತಾ ಇದಾರೋ ನಮ್ಮ ಗರಡಿ ಶಂಕರ ಅವರು ಮತ್ತೆ ನಮ್ಮ ಪಳ್ಳಿಪಾಳ್ಯದ ತಂಡದವರು ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಆಮೇಲೆ ಒಂದು ಹೆಮ್ಮೆ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಮುಳಬಾಗಲ್ ತಾಲೂಕಿನಿಂದ ನಮ್ಮ ರಾಜ್ಯದ ಎಲ್ಲಾ ತಾಲೂಕಿನ ಜಿಲ್ಲೆಯವರು ಬಂದಿದ್ದಾರೆ, ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ರಿಗೂನು ಆಲ್ the best ಹೇಳ್ತೀನಿ. ಮತ್ತೆ ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ನೋಡಿ, ಯಾವುದೇ ಇದ್ರಲ್ಲಿ ಹೆಣ್ಮಕ್ಳು ಕಡಿಮೆ ಇಲ್ಲ. ಕುಸ್ತಿ ಪಂದ್ಯಾವಳಿ ಅಂತಂದ್ರೇನೆ ಅದೊಂದು ಇದು ಮಹಾರಾಜರ ಕಾಲದಿಂದ ನಡ್ಕೊಂಡ್ ಬರ್ತಾ ಇರೋದನ್ನ ಅದನ್ನ ಗುರುತಿಸಿ ಗುರುತಿಸಿ ಈ ಕಾರ್ಯಕ್ರಮ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಶಂಕರಣ್ಣ ಅವರು ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಇಂಥ ಕಾರ್ಯಕ್ರಮಗಳು ಇನ್ನೂ ವಿಜೃಂಭಣೆಯಿಂದ ವರ್ಷ ವರ್ಷ ಇಂಥ ಕಾರ್ಯಕ್ರಮಗಳು ನಡೆಸ್ಬೇಕು ಅಂತ ಕೋರ್ತಾ ಎಲ್ರಿಗೂ ಆ ಧನ್ಯವಾದಗಳು ಹೇಳ್ತಾ, ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಸಂತೋಷವಾಗಿರು. ಆ, ನಾಳೆ ಹಂಗೆ ನಮ್ಮ ದ್ರೌಪದಮ್ಮ ಕರಗ ಮಹೋತ್ಸವ ಇದೆ. ಎಲ್ರು ಎಲ್ಲಾ ತಾಲೂಕಿನವರು ಆಗಮಿಸಿ ನಮ್ಮ ಮುಳಬಾಗಿಲು ತಾಲೂಕಿನ ಕರಗ ನೋಡ್ಬೇಕು ಅಂತ ಆಶಿಸ್ತಾ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸಂತೋಷ, thank you.